ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್, ಹೇಳಿ.
ಸರ್, ಒಂದು ಟ್ರಕ್ ಕಳ್ಸ್ಕೊಟ್ಟಿದ್ರಲ್ಲ?
ಹ್ಞೂ ಸರ್.
ಒಂದು ಅಶೋಕ್ ಲೇಲ್ಯಾಂಡ್ ಇದು?
ಹ್ಞೂ ಸರ್, ಅಶೋಕ್ ಲೇಲ್ಯಾಂಡು ಡಬಲ್ ಕ್ಯಾಬಿನ್ ಗಾಡಿ ಅದು.
ಡಬಲ್ ಕ್ಯಾಬಿನ್ ಗಾಡಿ ಬರುತ್ತಾ?
ಹ್ಞೂ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಸರ್, 24.
24 ಮಾಡಲ್.
ಹಾಂ, 24 ಮಾಡಲು.
ಓನರ್ ಎಷ್ಟಾಗಿದ್ರಣ್ಣ ಗಾಡಿ?
First owner sir.
First owner ಐತೆ.
ಹ್ಞೂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹ್ಞೂ ಸರ್, ಎಲ್ಲ ರನ್ನಿಂಗ್ ಇದೆ. ಎಲ್ಲ ಇನ್ಸೂರೆನ್ಸ್ ರನ್ನಿಂಗ್ ಇದೆ, FC, tax ಎಲ್ಲ ರನ್ನಿಂಗ್ ಇದೆ.
ಲೋನ್ ಮೇಲೆ ಐತಾ ಗಾಡಿ ಮೇಲೆ?
ಸರ್, ಲೋನ್ ಇಲ್ಲ, ಫುಲ್ ಕ್ಯಾಶ್ ಎಲ್ಲ ಇದೆ.
ಲೋನ್?
ಲೋನ್ ಬೇಕಾದರೆ ಹಾಕ್ಸ್ಕೊಡೋಣ.
ಲೋನ್ ಆಪ್ಷನ್ ಸಿಗುತ್ತಾ ಗಾಡಿಗೆ?
ಹ್ಞೂ ಸರ್, ಸಿಗುತ್ತೆ.
ಟೈರ್ ಕಂಡೀಷನ್?
ಸರ್, ಎಲ್ಲ 95% ಇರವೆ.
95% ಐತೆ.
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಅಂದರೆ ಗಾಡಿ?
ಸರ್, 95,000 ಹೊಡೈತೆ.
95,000 ಹೊಡೈತೆ.
ಹ್ಞೂ ಸರ್.
ಲಾಂಗ್ ಬರುತ್ತಲ್ಲ ಗಾಡಿ, ಎಷ್ಟು ಅಡಿ ಐತೆ ಗಾಡಿ ಇದು?
ಸರ್, 22 ಅಡಿ.
22 ಅಡಿ ಬರುತ್ತೆ ತೊಟ್ಟಿ?
ಹ್ಞೂ, ಹಾಂ.
ಹ್ಞೂ. ಕ್ಯಾಬಿನ್ ಡಬಲ್ ಕ್ಯಾಬಿನ್ ಬರುತ್ತಾ?
ಹ್ಞೂ sir, double cabin.
Double cabin. ಗಾಡಿಗೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲಲ್ಲ?
ಸರ್, ಇಲ್ಲ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ.
ಹ್ಞೂ.
ಚಾರ್ಸಿ ಎಲ್ಲ ನೀಟಾಗಿದೆಯಾ ಒಳಗಡೆ ತೊಟ್ಟಿ ಎಲ್ಲ?
ಫೈನ್ ಆಗೈತೆ ಸರ್.
ಲೋನ್ ಯಾವುದಿಲ್ಲ ಗಾಡಿ ಮೇಲೆ?
ಸರ್, ಇಲ್ಲ, ಲೋನ್ ಇಲ್ಲ.
ಎಷ್ಟು ಟನ್ ಪಾಸಿಂಗ್ ಗಾಡಿ ಇದು?
ಸರ್, 12.5 ಟನ್.
12 ton passing.
ಹಾಂ ಹಾಂ.
ಒಂದು 18-20 ಟನ್ ಹಾಕ್ಬೋದು ಗಾಡಿಗೆ.
ಹ್ಞೂ ಸರ್, ಆಗ್ಬೋದು.
ಹ್ಞೂ. ಮೈಲೇಜ್ ಎಷ್ಟು ಕೊಡುತ್ತೆ? ಒಂದು ಐದಾರು ಕೊಡುತ್ತಾ?
ಹ್ಞೂ ಸರ್, ಬರುತ್ತೆ.
ಒಂದು 5ರಿಂದ 6 ಕೊಡುತ್ತೆ.
ಹ್ಞೂ, ಬರುತ್ತೆ.
ಇವಾಗ ಎಲ್ಲೈತೆ ಲೊಕೇಶನ್?
ಸರ್, ತುಮಕೂರಲ್ಲಿ ಇದೆ.
ತುಮಕೂರು ಲೋಕಲ್?
ಹ್ಞೂ ಸರ್, ತುಮಕೂರು ಲೋಕಲ್.
ಗಾಡಿಗೆ ಎಷ್ಟು ಹೇಳ್ತೀರಾ ರೇಟು?
ಸರ್, 20 ಲಕ್ಷ ಹೇಳ್ತೀವಿ.
20 ಲಕ್ಷ ಹೇಳ್ತಿದ್ದೀರಾ?
ಹಾಂ, 20 ಲಕ್ಷ ಹೇಳ್ತೀವಿ.
ಇದು ನೆಗೋಷಿಯೇಟ್ ಮಾಡ್ತೀರಾ ಫೈನಲ್ ರೇಟು?
ಕೊಡೋಣ ಸರ್, ನೆಗೋಷಿಯೇಟ್.
ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ ಸರ್.
ಈಗ ಒಂದು 20 ಲಕ್ಷ ಹೇಳ್ತಿದ್ದೀರಾ.
ಹ್ಞೂ.
ಲೋನ್ ಎಷ್ಟಾಗುತ್ತೆ ಇದು ಗಾಡಿದು?
ಸರ್, ಆಗುತ್ತೆ ಒಂದು 10 ಲಕ್ಷ, 15 ಲಕ್ಷ ಒಳಗಡೆ ಸಣ್ಣ ಪುಟ್ಟ ಆಗುತ್ತೆ.
15 ಲಕ್ಷ ಒಳಗಡೆ ಮಾಡ್ಕೊಡ್ತೀರಾ?
ಹಾಂ.
ಇವಾಗ ಹೇಳ್ತಿರೋದು ಎಷ್ಟು, 20 ಲಕ್ಷ ಅಲ್ಲ?
ಹಾಂ, 20 ಲಕ್ಷ ಹೇಳ್ತೀವಿ.
ಸ್ವಲ್ಪ ಹೆಚ್ಚು.
ಒಂದು 12-13 ಲಕ್ಷ ಲೋನೇ ಆಗುತ್ತೆ.
ಹಾಂ ಹಾಂ.
ಹೆಚ್ಚು ಕಡಿಮೆ ಕೊಡೋಣ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಖಂಡಿತ ಸರ್, ಕೊಡ್ತೀನಿ.
Thank you.